ಮನೆ ಯಜಮಾನ್ರು ಯಾರ್ರೀ?
ಮನೆ ಯಜಮಾನ್ರು ನಾನೇ ಅಮ್ಮ. ಏನಾಗಬೇಕು?
ನಾವು ಗೌರ್ಮೆಂಟಿಂದ ಬಂದಿದ್ದೀವಿ.
ಏನಕ್ಕೆ ಬಂದಿರಿ?
ಜನಗಣತಿಗೆ ಮೇಲಧಿಕಾರಿಗಳು ಕಳಿಸಿದ್ದಾರೆ.
ಯಾರು ಮೇಲಧಿಕಾರಿಗಳು?
ಸರ್ಕಾರ. ನೀವು ಯಾವ ಜಾತಿ? ನಿಮ್ಮಲ್ಲಿ TV ಇದೆಯಾ, ಫ್ರಿಜ್ ಇದೆಯಾ?
ಏನು ಕೆಲಸ ಮಾಡೋದು ನೀವು?
ನಾವು
GPS ಇದೆ, ಫಾರೆಸ್ಟ್ ಇದೆ.
ಏನಮ್ಮ ಇಲ್ಲ ಅಂದ್ರೆ ಏನು ತಕ್ಕೊಡ್ತೀರ ನೀವು?
ನಾವು ಸ್ಕೂಲ್ ಟೀಚರ್ಗಳು ಬಂದಿದ್ದೀವಿ.
ಸ್ಕೂಲ್ ಟೀಚರ್ ಆದರೆ ನೀವು ಸ್ಕೂಲ್ ಕೆಲಸ ಮಕ್ಕಳಿಗೆ ಪಾಠ ಮಾಡೋದು ಕಲೀರಿ. ಮಕ್ಕಳುಗಳು ಪೋಲಿ ಬೀಳ್ತಾ ಇದ್ದಾವೆ. ನೀವು ಸ್ಕೂಲ್ ಟೀಚರ್ ಅಂತ ಬಂದ್ಬಿಟ್ಟು ಇಲ್ಲಿ ಮನೆ ಮನೆ ಅಲ್ಲಿರಲ್ಲ. ನೀವು ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ. ಮಕ್ಕಳುಗಳು ನಿಮ್ಮನ್ನು ಕಲ್ತಿರೋರು ಮಕ್ಕಳುಗಳು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ, ಅವ್ರಿಗೇನು ತೊಂದರೆ ಇಲ್ಲ. ಬಡವ್ರ ಮಕ್ಕಳುಗಳು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ, ಅವ್ರ ವಿದ್ಯಾಭ್ಯಾಸ ಹಾಳಾಗುತ್ತೆ. ಅದನ್ನು ಫಸ್ಟ್ ಮಾಡಿ ನೀವು.
ಅವ್ರು ಹೇಳಿದ್ದಾರೆ ಸರ್, ನಾವು ಬಂದಿದ್ದೀವಿ, ನಮ್ಮ ಡ್ಯೂಟಿ ಮಾಡ್ತಾ ಇದ್ದೀವಿ.
ಅವ್ರು ಹೇಳಿದಾರೆ ಏನಕ್ಕಮ್ಮ? ಅವ್ರು ಹೇಳಿದಾರೆ ಅಂದರೆ ನೀವು ಗೌರ್ಮೆಂಟ್ ಕೆಲಸ ಅಂದ್ರೆ ಏನಕ್ಕೆ ಗೌರ್ಮೆಂಟ್ ಬೇಡ, ಬಿಟ್ಬಿಡಿ. ನೀವು ಏನಕ್ಕೆ ಹೋಗ್ತೀರ ಅವ್ರು ಹೇಳಿದಾರೆ ಅಂತ?
ನಾವು ಬಿಟ್ಟರೆ ನಮಗೆ ಸಂಬಳ ಬೇಕಲ್ಲ, ನಾವು ಸಂಬಳ.
ಸಂಬಳ ಬೇಡ, ಸ್ವಂತ ಉದ್ಯೋಗ ಮಾಡಿ, ಸ್ವಂತ ಉದ್ಯೋಗ ಮಾಡ್ರಮ್ಮ.
ನಾವು ಕಷ್ಟಪಟ್ಟು ಓದಿ ಟೀಚರ್ ಆಗಿರೋರು ಸರ್ ನಾವು.
ಬಿಡಿ, ಏನು ಅದು ಅದ್ರಲ್ಲಿ ಏನು ಕಳ್ಕೊಳೋದೇನಿದೆ? ಇನ್ನೊಬ್ರು ಗುಲಾಮ್ ಆಗೋ ಬದಲು ಫ್ರೀಯಾಗಿ ಬದುಕಿ ನೀವು, ಆರಾಮಾಗಿ ಬದುಕಿ. ಏನು ಎಷ್ಟು ದಿನ ಬದುಕ ನಾಲ್ಕು ಎರಡು ಇಡೀ ಅನ್ನ ತಿನ್ನೋಕೆ ಯಾಕಮ್ಮ ಇನ್ನೊಬ್ರು ಗುಲಾಮ್ ಆಗ್ತೀರಾ?
ಮಕ್ಳಿಗೊಂದು ವಿದ್ಯಾಭ್ಯಾಸ ಹೇಳ್ಕೊಡೋಣ ಅಂತ.
ಮಕ್ಕಳ ವಿದ್ಯಾಭ್ಯಾಸ ನೀವು ಸ್ಕೂಲಲ್ಲಿ ಹೇಳ್ಕೊಡಿ. ಇಲ್ಲಿ ಬಂದು ನೀವು ಜಾತಿ ಗಣತಿ ಮಾಡೋದು ಅದು ಇದು ಮಕ್ಕಳು ನೀವು ಸ್ಕೂಲಲ್ಲಿ ಪಾಠ ಮಾಡೋಂಥ ಟೀಚರ್ಗಳಾಗಿ ಈಗ ಒಂದು ತಿಂಗಳೆಲ್ಲ ನೀವು ಜಾತಿ ಜಾತಿ ಅಂತ ಹೋಗಿ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಒಂದೇ ಅಂತ ಕೂತ್ಕೊಂಡು ಪಾಠ ಏನು ಮಾಡ್ತೀರಿ ನೀವು?
ಸರ್, ಅದು ನಮಗೂ ಅರ್ಥ ಆಗುತ್ತೆ. ಏನು ಮಾಡೋಣ, ಸರ್ಕಾರದವ್ರು ಏನು ಕೊಡ್ತಾರೆ ಆ ದೇಶ ನಾವು ಅದನ್ನು ಪಾಲಿಸ್ತೀವಿ. ನಾವು ಸರ್ಕಾರ ನೌಕರರು ಅಷ್ಟೇ ನಾವು.
ಅದೇ
ಸಾವುಕಾರ ನೌಕರು ಬಿಡ್ರಪ್ಪ ನೀವು. ಸಾವುಕಾರ ಸರ್ಕಾರಿ ಕೆಲಸ ಬಿಡಿ, ಸ್ವಂತ ಉದ್ಯೋಗ ಮಾಡಿ, ಜಮೀನು ರೈತರುಗಳು ಇದು ಮಾಡಿ.
ಸ್ವಂತ
ನಿಮ್ಮ ಸರ್ಕಾರದವರು ನಿರುದ್ಯೋಗಗಳಿಗೆ ಕೆಲಸ ಕೊಡ್ಲಿ. ಬೀದಿ ಬೀದಿ ಅಲಿತಾ ಇದ್ರೆ ಹುಡುಗರು ಓದ್ಕೊಂಡು ಅವರಿಗೆ ಕೆಲಸ ಕೊಡ್ಲಿ, ಅವ್ರನ್ನ ಕಳಿಸ್ಲಿ. ಸ್ಕೂಲ್ ಮಕ್ಕಳು ಪಾಠ ನೀವು 15 ದಿವಸ ತಿಂಗಳನ್ಗಟ್ಲೆ ರಜಾ ಕೊಟ್ರೆ ಮಕ್ಕಳೇನದು? ಮಳೆ ರಜಾ ಬೇರೆ. ಮಳೆ ರಜಾ 15 ದಿವಸ ರಜಾ ಸಿಕ್ತು. ಈಗ 15-20 ದಿವಸ ಅಂದ್ರೆ ಮಕ್ಕಳೇನಾಗೋದು? ಎಲ್ಲ ಸೇರ್ಕೊಂಡು ಮಕ್ಕಳನ್ನ, ರೈತರ ಮಕ್ಕಳನ್ನ ವಿದ್ಯಾಭ್ಯಾಸ ಇಲ್ದಂಗೆ ಹಾಳು ಮಾಡಿ ಹಾಳು ಮಾಡಿ ಅವರನ್ನ ಗುಲಾಮರಾಗಿ ಮಾಡ್ಬೇಕು ಅಂತ ನೀವು ಕಾಯ್ತಾ ಇದ್ದೀರಾ.
ನಾವೇನ್ ಮಾಡೋದು ಸರ್, ಅವ್ರ ಸರ್ಕಾರದವ್ರಿಗೆ ಹೇಳಿ, ಅವ್ರ ಮುಖ್ಯಮಂತ್ರಿಗಳು ಆ ಥರ ಆದೇಶ ಹೊರಡಿಸಿದ್ದಾರೆ.
ಬರ್ರಮ್ಮ, ನೀವು ಸರ್ಕಾರ ಬಿಟ್ಟು ಬನ್ನಿ. ಇಲ್ಲ ನೀವು ಒಂದು ತಾಲೂಕಿಗೆ ಎಷ್ಟು ಜನ ಅಧಿಕಾರಿಗಳಿದ್ದಾರೆ?
ನಮಗೂ
ಒಬ್ರು ಇದ್ದಾರೆ. ಒಂದು ಜಿಲ್ಲೆಗೆ ಒಂದು MP. ನೀವು ಒಂದು ಜಿಲ್ಲೆಗೆ ಎಷ್ಟು ಜನ ಶಿಕ್ಷಕರಿದ್ದೀರಿ ನೀವು? ಬನ್ನಿ, ಹೊರಗೆ ಬನ್ನಿ, ಸ್ಟ್ರೈಕ್ ಮಾಡಿ, ತಿರುಗಿ ಬೀಳಿ. ನಮ್ಮಿಂದ ಅವರು, ನಾವು ಅವ್ರನ್ನ ಆರ್ಸ್ ಕಳಿಸ್ಬೇಕಾದ್ರೆ ಜಾತಿ ಕೇಳಿದ್ವಾ? ಯಾವ ಜಾತಿ ಅಂತ ಕೇಳಿದ್ವಿ ನಮ್ಮ? ಈಗ ಅವರು ಆರ್ಸಿ ಅಲ್ಲಿ ಹೋಗಿ ಮೇಲೆ ಕೂತ್ಕೊಂಡು ಈಗ ಜಾತಿ ಜಾತಿ ಅಂತ ಹೊಡೆದಾಡ್ತಾರಲ್ಲ, ನಿಮಗೆ ಅರ್ಥ ಆಗಲ್ವಾ?
ಸ್ಕೂಲ್ ಚೇರಾದ್ರು ಕೊಡಿ ಸರ್ ನಮಗೆ.
ಓದಿಲ್ವಾ ನೀವು? ಓದಿ ಗೊತ್ತಾಗಲ್ಲ ನಿಮ್ಗೆ.
ನಾವು ಅಷ್ಟು ದೂರದಿಂದ ನಡ್ಕೊಂಡ್ ಕಾಲು ನೋವಿದೆ, ಚೇರಾದ್ರು ಕೊಡ್ರಿ ಸರ್ ನಮಗೆ ಒಂದು.
ಕೊಡ್ತೀನಿ. ನೀವು ಇನ್ನೊಬ್ರು ಗುಲಾಮ್ರಾಗೋದ್ ಬಿಡಿ, ನೀವು ಸ್ಕೂಲಿಗೆ ಮಾಸ್ಟರ್ ಆಗ್ಬೇಕಾದ್ರೆ ಏನ್ ಕೆಲಸ ಮಾಡ್ತೀವಿ ಅಂತ ಹೋಗಿದ್ರಿ? ಈ ತರ ಮನ್ ಮನೆ
ಟೀಚರ್ ಕೆಲಸ, ಟೀಚರ್.
ಬಿಡಿ ಸರ್, ನಾವು ಎಲ್ಲರ ಮನೆಗೆ ಹೋಗ್ಬೇಕಾಗುತ್ತೆ, ಟೈಮ್ ಆಗುತ್ತೆ ನಮಗೆ.
ಅದೇ
ನಿಮ್ಮ ಡೀಟೇಲ್ಸ್ ಹೇಳಿ ಸರ್, ನಾವು ನೋಡ್ಕೊಳ್ಳುತ್ತೆ.
ಹೇಳಲ್ಲ. ಏನಿಲ್ಲ ಅಂದ್ರೆ ತಕ್ಕೊಡ್ತೀರ ನೀವು?
ಟೀಚರ್ಸ್ ಹೇಳಿ ಸರ್, ನಾವು ಬರೀತೀವಿ. ಕಾರ್ ಎಷ್ಟಿದೆ,
ರೇಷನ್ ಕಾರ್ಡ್ ಇದೆಯಾ?
ನೀವು ರೇಷನ್ ಕಾರ್ಡೇ ನಿಮ್ಮ ಸರ್ಕಾರದಿಂದ ಕೊಟ್ಟಿಲ್ಲ.
ಜೀಪ್ ಎಷ್ಟಿದೆ,
ನಮಗೆ ಸರ್ಕಾರದಿಂದ ಏನು ಸೌಲಭ್ಯ ಇಲ್ಲ. ನಮ್ಮಿಂದ ಅವ್ರಿಗೆ ಸೌಲಭ್ಯ ಆಗಿದೆ. ನಾವು ಓಟ್ ಹಾಕಿದ್ವಿ, ನಮ್ಮ ಮನೇಲಿ 5 ಓಟ್ ಹಾಕಿ ಗೆಲ್ಸಿದೀವಿ.
ಪಾಸ್ ಮಾಡು ಸಾಕು
ಏನ್ ಮಾಡ್ಕೊ ಕೊಡ್ತೀನಿ.
ಕರೆಂಟ್,
ನೀವು ಡೀಟೇಲ್ಸ್ ತಗೊಂಡೋಗಿ ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ತೀರಾ? ರೈತರ ಮಕ್ಕಳಿಗೆ ನೀವು ಜಾತಿ ಜಾತಿ ಗಣತಿ ಎಲ್ಲ ಮಾಡ್ತಿರಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಏನಾದ್ರೂ ರೈತರ ಮಕ್ಕಳಿಗೆ ಹೆಣ್ಣು ಹುಡ್ಕೊಡ್ತೀರಾ? 30-40 ವರ್ಷ ಆಯ್ತು ಅಲಿತಾ ಇದ್ದಾರೆ ರೈತರ ಮಕ್ಕಳು, ಅವ್ರಿಗೇನಾದ್ರೂ ಹೆಣ್ಣು ಹುಡ್ಕೊಡ್ತೀರಾ? ಇಲ್ಲ. ಏನಕ್ಕೆ ಜಾತಿ ಗಣತಿ ಏನಕ್ಕೆ ಮಾಡ್ತೀರಾ ನೀವು?
ಫ್ರಿಜ್ ಇದೆಯಾ ನಿಮ್ಮನೇಲಿ?
ಫ್ರಿಡ್ಜ್ ಇಲ್ಲ ಕಣಮ್ಮ ನಮ್ಮಲ್ಲಿ,
ಸರ್.
ಟಿವಿ?
TV
TV ಇಲ್ಲ.
ಮನೆ ಇದೆಯಲ್ಲ, ಮನೆ ಮೇಲೆ ಲೋನ್ ಇದೆಯಾ?
ಮನೆ ಮೇಲೆ ಲೋನ್ ಇದೆ, ತೀರ್ಸ್ತೀರೇನಮ್ಮ ನೀವು?
ಯಾವ ಬ್ಯಾಂಕಲ್ಲಿದೆ ಲೋನ್?
ಮನೆ ಮೇಲೆ ಲೋನ್ ಇದೆ, ಸಾಲ ಇದೆ, ಸಾಲ ತೀರ್ಸ್ತೀರಿ ನೀವು?
ಸರ್, ಹಂಗೆಲ್ಲ ಮಾತಾಡಕ್ ಆಗಲ್ಲ ಸರ್. ನಾವು ಡೀಟೇಲ್ಸ್ ಏನು ಕೇಳ್ತೀವಿ ಅದು ಹೇಳಿ ಸರ್, ಆಗೋದಾದ್ರೆ.
ಅಲ್ಲ ಕಣಪ್ಪ, ನೀವು ಹೇಳಿದ್ದೆ ನಾವು ಕೇಳೋದು.
ಅಷ್ಟೇ.
ನಮ್ಮ ಡೀಟೇಲ್ಸ್ ಎಲ್ಲ ಜುಟ್ಟು ಜನಿವಾರ ನಿಮ್ಮ ಕೈಲಿ ಕೊಟ್ಬಿಟ್ಟು ನಾವೇನಾಗೋಣ? ನೀವು ಹೇಳಿದ್ದೆ ನಾವು ಕೇಳ್ಬೇಕಂತ ನಾವು ಹೇಳೋದು. ನಮ್ಮಿಂದ ನೀವು, ನಿಮಗೆ ಸಂಬಳ ಕೊಡೋರು ನಾವು, ನಿಮ್ಮನ್ನ ಗೆಲ್ಸ್ ಕಳಿಸ್ತಾರ ನಾವು. ನಮ್ಮಿಂದ ನೀವು ಕೇಳಿದ್ಕೆಲ್ಲ ಉತ್ತರ ಕೊಡು, ನಾವು ಕೇಳಿದ ಉತ್ತರ ಕೊಡಪ್ಪ. ಇಷ್ಟೆಲ್ಲ ಲೀಸ್ಟ್ ತಗೊಂಡೋಗಿ
ಮೇಡಮ್ ಸರಿ ಆಯಿತು, ನೋಡ್ಕೊಳ್ಳಿ ಡೀಟೇಲ್ಸ್ಗಳು ಸಾಕು. ನಾವು ಇದನ್ನ ಅಪ್ಡೇಟ್ ಮಾಡೋಣ, ಅಲ್ಲಿ BO ಆಫೀಸಿಗೆ ನೋಡೋಣ.
ಹಾಂ, ಅದೇ ನಾವು ಹೋಗ್ತೀವಿ ಸರ್, ನಮಗೆ ಆಗಲ್ಲ, ಸುಸ್ತಾಯಿತು.
ಈಗ ಇದನ್ನೆಲ್ಲ ಕೇಳ್ತಿರಲ್ಲ ನೀವು, ನಂದು ಬ್ಯಾಂಕಲ್ಲಿ ಸಾಲ ಇದೆ ತೀರಿಸ್ತೀರಾ? ಹೋಗಿ ನೀವು ಅಲ್ಲಿ ಮ್ಯಾಲೆ ಕೂರ್ಬೇಕಾರೆ ರೈತರ ಸಾಲ ರೈತರಿಗೆ ರೈತರಿಗೆ ಅಂತೆಲ್ಲ ರೈತರಿಗೆ ಬಗ್ನಗುಟ ಹೊಡಿತಿರಲ್ಲ, ರೈತರ ಸಾಲ ತೀರಿಸ್ತೀರಾ? ನಿಮ್ಮ ಸರ್ಕಾರದಿಂದ ಬ್ಯಾಡ್ದು ಅದಕ್ಕೆ ಉದ್ಯೋಗ ಮಾಡ್ಕೊಡ್ತಾರೆ. ದನ ಸಾಕದಂತ ರೈತರುಗಳಿಗೆ ಹೆಲ್ಪ್ ಮಾಡಿ. ಯಾವುದೋ ಬೇರೆ ರಾಜ್ಯದಲ್ಲಿ ದನ ಸಾಕದವ್ರಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ, ನೀವು ಅದನ್ನ ಮಾಡಿ. ಗದ್ದೆಯಲ್ಲಿ ಗದ್ದೆ ಭತ್ತ ಬೆಳೆ ಅಂತ ರೈತನಿಗೆ ಹೆಲ್ಪ್ ಮಾಡಿ. ಇದಲ್ಲ ಸ್ಕೂಲ್ ಮಕ್ಕಳು ಭವಿಷ್ಯ ಹಾಳು ಮಾಡಿ ಮಕ್ಕಳು ಟೀಚರ್ ಮಾಸ್ಟರ್ ಟೀಚರ್ ಬೀದಿ ಬೀದಿ ಅಲಿತಿರಲ್ಲ, ಇದಲ್ಲ. ಮಕ್ಕಳಿಗೆ ಉದ್ಯೋಗ ಕೊಡಿ, ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಹೇಳ್ಕೊಡೋದು ಕಲೀರಿ.
ಸರ್
ನಿಮಗೆ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಬನ್ನಿ, ನನ್ನ ಹತ್ರ ಬನ್ನಿ, ನಾನು ಕೆಲಸ ಕೊಡ್ತೀನಿ ನಿಮಗೆ.
ಸರ್ ಇವ್ರದ್ದೊಂದು ಫೋಟೋ ತೆಗೀರಿ ಸರ್. ಸರ್, ಇವ್ರದ್ದೊಂದು ಫೋಟೋ ತೆಗೀರಿ.
ಓಕೆ ಮೇಡಮ್, ಬಿಡಿ ಆಯಿತು. ಇದೇ
ಇವ್ರೊಳ್ಳೆ
ಫೋಟೋ ತಕ್ಕಂಡು
ಡೀಟೇಲ್ಸ್ ಅಪ್ಡೇಟ್ ಮಾಡೋಣ
ಅಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಏನಪ್ಪ ಮಾಡ್ತೀಯ ನೀನು?
ಇವ್ರದ್ದೊಂದು ಫೋಟೋ ತೆಗೀರಿ ಸರ್.
ಸಾಕು ಸರ್. ಓಕೆ ಸರ್, ಬರ್ತೀವಿ.
ಬರ್ತೀವಿ ಸರ್.
ಹೋಗಿ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ.
ನಮಸ್ತೆ ಸರ್.